ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈಗ ತಾನೇ ಪಂಜಾಬ್ ಮತ್ತು ಗುಜರಾತ್ ಟೈಟನ್ಸ್ ಮ್ಯಾಚ್ ಮುಗಿದಿದೆ. ಸಖತ್ ಥ್ರಿಲ್ಲರಲ್ಲಿ ಎಂಡಾಗಿದೆ ಈ ಮ್ಯಾಚ್. ಕೊನೆಯ ಒಂದು ಬಾಲ್ ಇರಬೇಕಾದ್ರೆ ಈ ಪಂದ್ಯ ಪಂಜಾಬ್ ಪಾಲಾಗಿದೆ, ಅದು ಕೂಡ ಶಶಾಂಕ್ ಸಿಂಗ್ ಅವರ ರೂಪದಲ್ಲಿ. ಈ ಹಿಂದೆ ಅವರು ಬೇರೆ ಶಶಾಂಕ್ ಸಿಂಗನ್ನು ತಗೋಬೇಕಿತ್ತು ಅಂತ ಕೂಡ ಹೇಳಿದರು. ಆದರೆ ಅವರು ಈಗ ಅವರೇ ಗೇಮ್ ಚೇಂಜರ್ ಆಗಿದ್ದಾರೆ ಪಂಜಾಬ್ ತಂಡಕ್ಕೆ. ಪಂದ್ಯದಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಬನ್ನಿ. ಮೊದಲು ಗುಜರಾತ್ ಟೈಟನ್ಸ್ ಬ್ಯಾಟಿಂಗ್ ಮಾಡ್ತು. ಟಾಸ್ಗೆ ಅಂತೂ ಬ್ಯಾಟಿಂಗ್ ಮಾಡಿದ ಗುಜರಾತ್ ಟೈಟನ್ಸ್ಗೆ ಆರಂಭಿಕ ಆಘಾತ ಎದುರಾಯಿತು. ವೃದ್ಧಿಮಾನ್ ಸಹ ಹನ್ನೊಂದು ರನ್ ಗಳಿಸಿ ಔಟ್ ಆಗಿದ್ರು. ಇಪ್ಪತ್ತೊಂಬತ್ತಕ್ಕೆ ಒಂದು ವಿಕೆಟ್ ಕಳೆದುಕೊಳ್ತು. ನಂತರ ವಿಲಿಯಮ್ಸನ್ ಮತ್ತು ಶುಭ್ಮನ್ ಗಿಲ್ ಸಣ್ಣ ಪಾರ್ಟ್ನರ್ಶಿಪ್ ಮಾಡಿದ್ರು. ನಂತರ ವಿಲಿಯಮ್ಸನ್ ಔಟ್ ಆಗ್ತಾರೆ. ವಿಲಿಯಮ್ಸನ್ ಔಟ್ ಆದ ಬಳಿಕ ಸಾಯಿ ಸುದರ್ಶನ್ ಅವರು ಗಿಲ್ ಜೊತೆ ಒಳ್ಳೆ ಪಾರ್ಟ್ನರ್ಶಿಪ್ನಲ್ಲಿ ಪಾಲ್ಗೊಳ್ತಾರೆ. ಅದಾದ ಬಳಿಕ ಸಾಯಿ ಸುದರ್ಶನ್ ಕೂಡ ಔಟ್ ಆಗ್ತಾರೆ. ಆದರೆ ಒಂದು ಕಡೆಯಲ್ಲಿ ಗಿಲ್ ಅವರು ಆಕ್ರಮಣಕಾರಿ ಆಟವನ್ನು ಆಡ್ಕೊಳ್ತಾ ಹೋಗ್ತಾರೆ. ತಂಡದ ಮೊತ್ತವನ್ನು ಏರಿಸ್ತಾನೆ ಹೋಗ್ತಾರೆ ಶುಭ್ಮನ್ ಗಿಲ್. ನೂರೈವತ್ತರ ಗಡಿಯನ್ನು ಕೂಡ ದಾಟಿಸಿಬಿಡ್ತಾರೆ ಶುಭ್ಮನ್ ಗಿಲ್. ಕೊನೆಯಲ್ಲಿ ರಾಹುಲ್ ತೆವಾಟಿಯಾ ಅತ್ಯುತ್ತಮ ಫಿನಿಶಿಂಗ್ ಟಚನ್ನು ನೀಡ್ತಾರೆ. ಎಂಟು ಬಾಲ್ನಲ್ಲಿ ಇಪ್ಪತ್ತ್ಮೂರು ರನ್ಗಳನ್ನು ಗಳಿಸಿ ಅತ್ಯುತ್ತಮ ಫಿನಿಶಿಂಗ್ ಟಚನ್ನು ನೀಡ್ತಾರೆ. ಗಿಲ್ ಎಂಬತ್ತೊಂಬತ್ತರಲ್ಲಿ not out ಇರ್ತಾರೆ. ಇದರೊಂದಿಗೆ ಗುಜರಾತ್ ಟೈಟನ್ಸ್ ತಂಡವು ನೂರ ತೊಂಬತ್ತೊಂಬತ್ತು ರನ್ಗಳ ಅತ್ಯುತ್ತಮ ಮೊತ್ತವನ್ನು ಮೊದಲ ಇನ್ನಿಂಗ್ಸ್ನಲ್ಲಿ ಕಲೆ ಹಾಕುತ್ತೆ. ಬೌಲಿಂಗ್ನಲ್ಲಿ ರಬಾಡ ಅವ್ರಿಗೆ ಎರಡು ವಿಕೆಟ್ ಬಿದ್ದಿತ್ತು ಅಷ್ಟೇ. ಇದನ್ನು ಬೆನ್ನತ್ತಿದ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಆರಂಭಿಕ ಆಘಾತ ಎದುರಾಗುತ್ತೆ. ಶಿಖರ್ ಧವನ್ ಅವರು ಉಮೇಶ್ ಯಾದವ್ ಅವ್ರಿಗೆ ಕೇವಲ ಒಂದು ರನ್ ಗಳಿಸಿ ಔಟ್ ಆಗ್ತಾರೆ. ಅದಾದ ಬಳಿಕ ಬೇರ್ಸ್ಟೋ ಮತ್ತು ಪ್ರಭ್ ಸಿಮ್ರನ್ ಸಿಂಗ್ ಕೊಂಚ ಹೋಪ್ಸ್ ನೀಡ್ತಾರೆ ಪಂಜಾಬ್ ತಂಡಕ್ಕೆ ಆಕ್ರಮಣಕಾರಿ ಆಟದೊಂದಿಗೆ. ನಂತರ ಬ್ಯಾಕ್ ಟು ಬ್ಯಾಕ್ ಬೇರ್ಸ್ಟೋ ಮತ್ತು ಪ್ರಭ್ ಸಿಮ್ರನ್ ಪ್ರಭ್ ಸಿಮ್ರನ್ ಸಿಂಗ್ ಔಟ್ ಆಗ್ತಾರೆ. ಪ್ರಭ್ ಸಿಮ್ರನ್ ಸಿಂಗ್ ಮೂವತ್ತೈದು ಹಾಗೆಯೇ ಬೇರ್ಸ್ಟೋ ಇಪ್ಪತ್ತೆರಡು ಹೊಡೆದಿರ್ತಾರೆ. ನಂತರ ಸ್ಯಾಮ್ ಕರನ್ ಮತ್ತು ಸಿಕಂದರ್ ರಾಜ ಕೂಡ ಒಬ್ಬರ ಹಿಂದೆ ಒಬ್ಬರು ಫಾಸ್ಟಾಗಿ ಔಟ್ ಆಗ್ತಾರೆ. ಇದರೊಂದಿಗೆ ಹನ್ನೆರಡು ಓವರ್ನಲ್ಲಿ ನೂರ ಹನ್ನೊಂದು ರನ್ಗಳಿಗೆ ಐದು ವಿಕೆಟ್ ಕಳೆದುಕೊಂಡು ಆಲ್ಮೋಸ್ಟ್ ಮ್ಯಾಚನ್ನು ಸೋತೋಗ್ತಾರೆ ಅಂತ ಅನಿಸ್ತಿತ್ತು ಎಲ್ಲರಿಗೂ. ಆದರೆ ನಂತರ ಬಂದ ಶಶಾಂಕ್ ಸಿಂಗ್ ಅವರು ಮ್ಯಾಜಿಕ್ ಮಾಡ್ತಾರೆ. ಸೋಲ್ಬೇಕಿದ್ದ ಪಂದ್ಯವನ್ನು ಪಂಜಾಬ್ಗೆ ಗೆಲುವಿನ ದಡವನ್ನು ಸೇರಿಸೋದಕ್ಕೆ ಇವರ ಪಾತ್ರ ಪ್ರಮುಖವಾಗಿರುತ್ತೆ. ಅವರಿಗೆ ಅಶುತೋಷ್ ಶರ್ಮಾ ಇಂಪ್ಯಾಕ್ಟ್ ಸಬ್ಸ್ಟಿಟ್ಯೂಟ್ ಆಗಿ ಬರ್ತಾರೆ. ಮ್ಯಾಚ್ನಲ್ಲಿ ಸಖತ್ತಾಗಿಯೇ ಇಂಪ್ಯಾಕ್ಟ್ ಮಾಡ್ತಾರೆ. ಹದಿನೇಳು ಬಾಲ್ನಲ್ಲಿ ಮೂವತ್ತೊಂದು ರನ್ ಗಳಿಸ್ತಾರೆ ಅವರು. ಈ ಜೋಡಿ ಸಖತ್ತಾಗಿಯೇ ಬ್ಯಾಟ್ ಬೀಸ್ತಾರೆ, ಜಿ ಟಿ ಬೌಲರ್ಗಳ ಬೆವರಿಳಿಸ್ತಾರೆ. ಶಶಾಂಕ್ ಸಿಂಗ್ ಅಂತೂ ಆಕ್ರಮಣಕಾರಿ ಆಟ ಆಡ್ತಾರೆ. ಇಪ್ಪತ್ತೊಂಬತ್ತು ಬಾಲ್ನಲ್ಲಿ ಅರವತ್ತೊಂದು ರನ್ ಗಳಿಸಿ ಫಿನಿಶಿಂಗ್ ಟಚ್ ನೀಡ್ತಾರೆ ಈ ಮ್ಯಾಚ್ಗೆ. ನೆನಪಿರಲಿ, ಆಕ್ಷನ್ನಲ್ಲಿ ಪಂಜಾಬ್ ಅವರು ಬೇರೆ ಶಶಾಂಕ್ ಸಿಂಗನ್ನು ತಗೋಬೇಕಿತ್ತು, ಮಿಸ್ ಆಗಿ ಇವರನ್ನು ತಗೊಂಡಿದ್ರು. ಆಪರ್ಚುನಿಟಿನ ಸರಿಯಾಗಿ ಯೂಸ್ ಮಾಡಿಕೊಂಡು ಗೇಮ್ ಚೇಂಜರ್ ಆಗ್ತಾ ಇದ್ದಾರೆ ಪಂಜಾಬ್ಗೆ. ಇವರೇ ಮೇನ್ ಅಸ್ತ್ರ ಆಗ್ತಾ ಇದ್ದಾರೆ. ಸಖತ್ತಾಗಿ ಆಡ್ತಾ ಇದ್ದಾರೆ through out the tournament Shashank Singh ಅವರು. ಅವರು ತಾನು ವರ್ತಿದ್ದೀನಿ ಅಂತ ಕೂಡ ತೋರಿಸ್ತಾ ಇದ್ದಾರೆ ಫ್ರ್ಯಾಂಚೈಸ್ಗೆ. ಅತ್ಯುತ್ತಮ ಥ್ರಿಲ್ಲರ್ ಪಂದ್ಯ ಇಂದು ಪಂಜಾಬ್ ಕಡೆ ಹೋಗುತ್ತೆ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank.